ನಮ್ಮ ಐದು ಮನೆಗಳು. ಅಧ್ಯಾಯ 4. ಕುಟುಂಬವಾಗಿರುವ ಮನೆ. ನಾನು ನನ್ನ ಮನೆಯವರು ಕರ್ತನನ್ನೇ ಸೇವಿಸುವೆವು. ಯೆಹೋಶುವ 24:15. ಮನೆ ಎಂದು ಹೇಳುವಾಗ ಅದು ಕುಟುಂಬವನ್ನು ಸೂಚಿಸುತ್ತದೆ. ಮನೆ ಒಂದು ಕಟ್ಟಡ ಮಾತ್ರವಲ್ಲ, ಅದರಲ್ಲಿ ವಾಸಿಸುವ ಪ್ರತಿಯೊಬ್ಬರನ್ನು ಅದು ಕಾಪಾಡುತ್ತದೆ. ಅವರುಗಳಿಗೆ ಆಶ್ರಯವೂ ಆಗಿರುತ್ತದೆ. ಒಬ್ಬ ಮನುಷ್ಯನಿಂದ ಕುಟುಂಬಗಳನ್ನು ಕಟ್ಟಲು ಸಾಧ್ಯವಿಲ್ಲ. ಕರ್ತನೇ ಕುಟುಂಬಗಳನ್ನು ಕಟ್ಟುತ್ತಾನೆ. ಮನುಷ್ಯನು ಒಂಟಿಗನಾಗಿರುವುದು ಒಳ್ಳೆಯದಲ್ಲ ಎಂದು ಕರ್ತನು ಅವನಿಗೆ ಸರಿ ಬೀಳುವ ಸಹಕಾರಿಯನ್ನು ಕೊಡುವೆನು ಅಂದನು. ಆದಿಕಾಂಡ 2:18. ಮೊದಲನೆಯ ಕುಟುಂಬವಾದ ಆದಾಮನನ್ನು ಹವ್ವಳನ್ನು ಉಂಟು ಮಾಡಿದನು. ಇಂದಿಗೂ ದೇವರು ಒಬ್ಬಂಟಿಗರನ್ನು ಸಾಂಸಾರಿಕನಾಗುವಂತೆ ಮಾಡುತ್ತಾನೆ. ಕೀರ್ತನೆ 68:6. ವಿಶೇಷವಾದ ಜ್ಞಾನವುಳ್ಳ ಸೊಲೊಮೋನನು ತನ್ನ ಪುಸ್ತಕದಲ್ಲಿ ಬರೆಯುವಾಗ, ಒಬ್ಬನಿಗಿಂತ ಇಬ್ಬರು ಲೇಸು, ಅವರ ಪ್ರಯಾಸಕ್ಕೆ ಒಳ್ಳೆಯ ಲಾಭ. ಒಬ್ಬನು ಬಿದ್ದರೆ ಇನ್ನೊಬ್ಬನು ಎತ್ತುವನು, ಬಿದ್ದಾಗ ಎತ್ತುವವನು ಇನ್ನೊಬ್ಬನಿಲ್ಲದಿದ್ದರೆ ಅವನ ಗತಿ ದುರ್ಗತಿಯೇ. ಪ್ರಸಂಗಿ 4:9-11. ಕುಟುಂಬಕ್ಕೆ ಪ್ರಾಮುಖ್ಯತೆಯನ್ನು ಕೊಡುತ್ತಾನೆ. ಮೂರು ಹಗ್ಗಗಳ ಉರಿ ಬೇಗ ಕಿತ್ತು ಹೋಗುವುದಿಲ್ಲ ಎಂದು ಹೇಳುವುದರ ಆಳವಾದ ಅರ್ಥವೇನು? ನನ್ನೊಂದಿಗೆ ಕಾಲೇಜಿನಲ್ಲಿ ಓದುತ್ತಿದ್ದ ಹಿಂದೂ ಸ್ನೇಹಿತರುಗಳು ಜನಿವಾರ ಹಾಕಿಕೊಂಡಿರುವುದನ್ನು ನೋಡಿದ್ದೆನು. ಅದರಲ್ಲಿ ಮೂರು ನೂಲುಗಳನ್ನು ಸೇರಿಸುತ್ತಿದ್ದರು. ನಾನು ಅದನ್ನು ನೋಡುವಾಗೆಲ್ಲ ತಂದೆ, ಕುಮಾರ, ಪರಿಶುದ್ಧಾತ್ಮನಿಗೆ ನೆರಳಿನಂತಿರುವುದಲ್ಲ ಎಂದು ಯೋಚಿಸುವುದುಂಟು. ಅವರು ಹಿಂದೂಗಳಾಗಿದ್ದುದರಿಂದ ಒಂದು ವೇಳೆ ತಮ್ಮ ದೇವರಾದ ತ್ರಿಮೂರ್ತಿಗಳನ್ನು ಜ್ಞಾಪಕಕ್ಕೆ ತರುವ ಹಾಗೆ ಅದನ್ನು ಮಾಡಿರಬಹುದು. ಆದರೆ ದೇವರು ಹೇಳುವ ಮೂರು ಉರಿಯ ಹಗ್ಗಗಳು ಎಂದರೆ ಗಂಡ, ಹೆಂಡತಿ, ಕರ್ತನು ಎಂಬ ಮೂವರು ಆಗುತ್ತಾರೆ. ನಾವು ಕರ್ತನ ಪ್ರತಿನಿಧಿಗಳಾಗಿ ಯೇಸು ಕ್ರಿಸ್ತನೊಂದಿಗೆ ಕೂಡಿಕೊಂಡು ಜೀವಿತವನ್ನು ಕಟ್ಟುವಾಗ ಆ ಕುಟುಂಬ ಜೀವಿತವು ಒಡೆದು ಹೋಗುವುದಿಲ್ಲ. ಗಂಡ ಹೆಂಡತಿಯನ್ನು ಒಂದುಗೂಡಿಸುವುದು ಗಂಡನು ಕಟ್ಟುವ ತಾಳಿಯೋ ಕೈಯಲ್ಲಿ ಹಾಕುವ ಉಂಗುರವೋ ಅಲ್ಲ, ಮೂರು ಉರಿಯ ಹಗ್ಗವಾದ ಯೇಸುವಿನ ಪ್ರಸನ್ನತೆಯೇ. ಕುಟುಂಬ ಎನ್ನುವುದು ಒಂದು ಚಿಕ್ಕ ಸರ್ಕಾರ. ಇಡೀ ದೇಶದಲ್ಲಿ ಸರ್ಕಾರದಲ್ಲಿ ನಿಮಗೆ ಯಜಮಾನನ ಪದವಿ ಸಿಗುವುದೋ ಇಲ್ಲವೋ, ಆದರೆ ಕುಟುಂಬವನ್ನು ಪ್ರೀತಿಯಿಂದಲೂ ಚೆಂದವಾಗಿಯೂ ನಡೆಸಿಕೊಂಡು ಹೋಗಲು ಯಜಮಾನನ ಪದವಿಯು ಯಜಮಾನಿಯ ಪದವಿಯು ತಾನಾಗಿಯೇ ಸಿಕ್ಕುವುದು. ಈ ಸರ್ಕಾರವು ಸಂತೋಷವಾಗಿಯೂ ಸಮಾಧಾನದಿಂದಲೂ ಇರಬೇಕಾದರೆ ಆ ಕುಟುಂಬವು ದೇವ ಸಮೂಹದೊಂದಿಗೆ ಹೊಂದಿಕೊಂಡು ಮೂರು ಹಗ್ಗಗಳು ಎಳೆದುಕೊಂಡಿರುವ ಹಾಗೆ ಹೊಂದಿಕೊಂಡು ಬಾಳುವ ಜೀವಿತವಾಗಿರಬೇಕು. ಲೋಕದಲ್ಲಿರುವ ಎಲ್ಲ ಸಂಬಂಧಗಳಲ್ಲಿಯೂ ಮೊದಲು ಕಾಣುವ ಸಂಬಂಧ ಗಂಡ ಹೆಂಡತಿ ಎನ್ನುವ ಸಂಬಂಧವೇ. ತಾಯಿ ತಂದೆ ಎನ್ನುವ ಸಂಬಂಧ ಮೊದಲು ಕಾಣಲಿಲ್ಲ. ಗಂಡ ಹೆಂಡತಿ ಎಂಬ ಸಂಬಂಧ ಉಂಟಾದ ನಂತರವೇ ತಂದೆ ತಾಯಿ ಮಕ್ಕಳು ಎಂಬ ಸಂಬಂಧ ಪ್ರಾರಂಭವಾಗುತ್ತದೆ. ಅದಾದ ನಂತರವೇ ಸಹೋದರ ಸಹೋದರಿಗಳ ಸಂಬಂಧ, ನಂತರ ಬಂಧುಗಳು, ಸ್ವಂತದವರು ಎನಿಸಿಕೊಳ್ಳುತ್ತಾರೆ. ಯಾವ ಕುಟುಂಬದಲ್ಲಿ ಗಂಡ ಹೆಂಡತಿ ಇಬ್ಬರೂ ದೇವರ ಭಯಭಕ್ತಿಯುಳ್ಳವರಾಗಿರುತ್ತಾರೋ, ಪ್ರಾರ್ಥಿಸುವವರಾಗಿರುತ್ತಾರೋ, ಕರ್ತನಿಗೆ ಪ್ರಾಮುಖ್ಯತೆಯನ್ನು ಕೊಡುವವರಾಗಿರುತ್ತಾರೋ ಅವರ ಕುಟುಂಬವು ನಿಶ್ಚಯವಾಗಿಯೂ ಆಶೀರ್ವದಿಸಲ್ಪಟ್ಟ ಕುಟುಂಬವಾಗಿರುತ್ತದೆ. ಅನೇಕ ಕುಟುಂಬಗಳಲ್ಲಿ ಆಶೀರ್ವಾದ ಇಲ್ಲದೆ ಹೋಗಲು ಕಾರಣ ಏನೆಂದರೆ ಅವರುಗಳು ದೇವರ ನಿಯಮದ ಹಾಗೆ ತಮ್ಮ ಜೀವಿತಗಳನ್ನು ಆರಿಸಿಕೊಳ್ಳದೆ ಜೀವಿಸುವುದೇ ಆಗಿದೆ. ತಮ್ಮ ಮಾವ, ಅತ್ತೆ, ನಾದಿನಿ ಸಂಬಂಧಿಕರು ಗಂಡ ಹೆಂಡತಿಯರ ಮಧ್ಯೆ ಪ್ರವೇಶಿಸುವುದಕ್ಕೆ ಅವಕಾಶ ಕೊಡುವುದು ಮತ್ತೊಂದು ಕಾರಣವಾಗಿರುತ್ತದೆ. ಗಂಡ ಹೆಂಡತಿಯರ ಸಂಬಂಧ ದೈವಿಕವಾದದ್ದು. ಗಂಡ ಹೆಂಡತಿಯರ ಸಂಬಂಧವು ನಿಷ್ಕಳಂಕವಾಗಿರಬೇಕು. ಇಬ್ರಿಯ 13:4 ಓದುತ್ತೇವೆ. ಮದುವೆಯು ಅಂದರೆ ದಾಂಪತ್ಯವು ಘನವಾದದ್ದೆಂದು ಯಾರ್ಯಾರು ಗಂಭೀರತೆಯಿಂದ ಆ ವಿವಾಹದಿಂದ ಒಂದಾಗುತ್ತಾರೋ ಆ ಕುಟುಂಬದಲ್ಲಿ ದೈವಿಕ ಪ್ರಸನ್ನತೆಯು ಆವರಿಸಿಕೊಳ್ಳುತ್ತದೆ. ಸಂತೋಷವೂ ಸಮಾಧಾನವೂ ಆ ಕುಟುಂಬದಲ್ಲಿ ತುಂಬಿಕೊಳ್ಳುತ್ತದೆ. ಆದಿಯಲ್ಲಿ ಏದೆನ್ ತೋಟದಲ್ಲಿ ಕರ್ತನು ತಾನೇ ಮೊದಲನೆಯ ವಿವಾಹವನ್ನು ನಡೆಸಿದನು. ಆದಾಮನಿಗೆ ಗಾಢ ನಿದ್ರೆಯನ್ನು ಬರಮಾಡಿ ಆದಾಮನ ಪಕ್ಕೆಯಿಂದ ಎಲುಬನ್ನು ತೆಗೆದು ಸುಂದರಳಾದ ಹವ್ವಳನ್ನು ಸೃಷ್ಟಿಸಿ ಮದುಮಗಳನ್ನು ಕೈಹಿಡಿದು ಕೊಡುವ ವಧುವಿನ ತಂದೆಯಾಗಿ ನನ್ನ ದೇವರೇ ಮುಂದೆ ನಿಂತು ವಿವಾಹ ಕಾರ್ಯವನ್ನು ನಡೆಸಿದನು. ಆದಾಮನು ತನಗೆ ಜೊತೆಗಾತಿ ಸಿಕ್ಕಿದ ತಕ್ಷಣವೇ ಬಹಳ ಸಂತೋಷಪಟ್ಟನು. ನರನಿಂದ ಉಂಟಾದದರಿಂದ ನಾರಿ ಎಂದು ಆದಾಮನು ಹೆಸರಿಟ್ಟನು. ಈಕೆಯು ನನ್ನ ಎಲುಬಿನಿಂದ ಬಂದ ಎಲುಬು, ನನ್ನ ಮಾಂಸದಿಂದ ಬಂದ ಮಾಂಸವೂ ಆಗಿರುತ್ತಾಳೆ. ಆದಿಕಾಂಡ 2:23. ಕುಟುಂಬವನ್ನು ಕುರಿತು ವಾಕ್ಯ ಈ ರೀತಿಯಾಗಿ ಹೇಳುತ್ತದೆ. ಈ ಕಾರಣದಿಂದ ಪುರುಷನು ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳುವನು, ಅವರಿಬ್ಬರೂ ಒಂದೇ ಶರೀರವಾಗಿರುವರು. ಆದಿಕಾಂಡ 2:24. ಅನೇಕ ಕ್ರೈಸ್ತ ಕುಟುಂಬಗಳನ್ನು ನೋಡಿದ್ದೇನೆ. ಲೋಕದ ಜನರೆದುರಿಗೆ ಗಂಡ ಹೆಂಡತಿಯರಾಗಿರುತ್ತಾರೆ. ಮನೆಯಲ್ಲಿ ಪ್ರಾರ್ಥನಾ ಕೂಟಗಳನ್ನು ನಡೆಸುತ್ತಾರೆ. ಸೇವಕರು ಬರುವಾಗ ಚೆನ್ನಾಗಿ ಉಪಚರಿಸುತ್ತಾರೆ. ಆದರೆ ಗಂಡ ಹೆಂಡತಿಯರ ನಡುವೆ ಮಾತುಕತೆಗಳಿರುವುದಿಲ್ಲ. ಹೊರಗೆ ನೋಡುವಾಗ ಅನ್ಯೋನ್ಯತೆಯಿಂದಿರುವಂತೆ ನಟಿಸುತ್ತಾರೆ. ನಿಜವಾಗಿಯೂ ಅವರ ಹೃದಯಗಳು ದೂರವಾಗಿರುತ್ತವೆ. ಕಾರಣವೇನು? ನಮ್ಮ ಕುಟುಂಬ ಕರ್ತನಿಂದ ಕಟ್ಟಲ್ಪಟ್ಟಿದೆ ಎಂದು ವಿಶ್ವಾಸವಿಡುವುದಿಲ್ಲ. ಕರ್ತನು ನನಗೆ ಕೊಟ್ಟ ಸಂಗಾತಿ ಎಂದು ಸಂತೋಷದಿಂದ ಒಬ್ಬರನ್ನೊಬ್ಬರು ಸ್ವೀಕರಿಸುವುದಿಲ್ಲ. ಇಂದು ಅನೇಕ ಮದುವೆಗಳು ದಲ್ಲಾಳಿಗಳ ಮೂಲಕ ನಡೆಯುತ್ತದೆ. ಸಂತೆಯಲ್ಲಿ ದನಕುರಿಗಳನ್ನು ಬೆಲೆ ಕಟ್ಟುವ ಹಾಗೆ ಹೆಣ್ಣಿಗೆ ಬೆಲೆ ಕಟ್ಟುತ್ತಾರೆ. ಇಷ್ಟು ಲಕ್ಷ ಹಣ ಬೇಕು, ಇಷ್ಟು ಆಭರಣಗಳು ಬೇಕು, ವರನಿಗೆ ಕಾರು, ಮನೆ, ಸ್ಕೂಟರ್ಗಳನ್ನು ತೆಗೆದುಕೊಡಬೇಕು. ಹಣಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟು ಹಣದ ಗುಲಾಮತನದಲ್ಲಿ ಮದುವೆ ಕಾರ್ಯಗಳನ್ನು ನಿಶ್ಚಯಿಸುವುದರಿಂದ ಅಲ್ಲಿ ದೇವಭಕ್ತಿಗೂ ದೇವರ ಚಿತ್ತಕ್ಕೂ ಸ್ವಲ್ಪವೂ ಸ್ಥಳವಿಲ್ಲದೆ ಹೋಗುವುದು. ಕೊನೆಯಲ್ಲಿ ಜೀವಿತ ಕಾಲವೆಲ್ಲ ಕಣ್ಣೀರು ಸುರಿಸುತ್ತಾರೆ. ವಾಕ್ಯವು ಈ ರೀತಿ ಹೇಳುತ್ತದೆ, ಗುಣವತಿಯಾದ ಸತಿಯು ಎಲ್ಲಿ ಸಿಕ್ಕಳು? ಆಕೆಯು ಅವಳಕ್ಕಿಂತಲೂ ಬಹು ಅಮೂಲ್ಯಳು. ಜ್ಞಾನೋಕ್ತಿ 31:10. ಇನ್ನು ಮುಂದುವರಿದು ವಾಕ್ಯ ಹೇಳುತ್ತದೆ, ಸೌಂದರ್ಯವು ನೆಚ್ಚತಕ್ಕದಲ್ಲ, ಲಾವಣ್ಯವು ನೆಲೆಯಲ್ಲ, ಯೆಹೋವನಲ್ಲಿ ಭಯಭಕ್ತಿಯುಳ್ಳವಳೇ ಮೆಚ್ಚುಗೆಗೆ ಅರ್ಹಳು. ಜ್ಞಾನೋಕ್ತಿ 31:30. ಉದಾಹರಣೆಯಾಗಿ ಸಾರಳು ಮತ್ತು ಅಬ್ರಹಾಮನಿಗೆ ಇದ್ದ ಸಂಬಂಧವನ್ನು ಕುರಿತು ನೋಡುವಾಗ, ಸಾರಳು ಹಾಗೆಯೇ ಅಬ್ರಹಾಮನಿಗೆ ವಿಧೇಯಳಾಗಿದ್ದು ಅವನನ್ನು ಯಜಮಾನ ಎಂದು ಕರೆದಳು ಎಂದು ಬರೆದಿದೆ. 1 ಪೇತ್ರ 3:6. ಅಬ್ರಹಾಮನನ್ನು ದೇವರಿಗೆ ಸರಿಸಮಾನವಾಗಿ ಮಾಡಿ ಎಲ್ಲ ವಿಷಯದಲ್ಲಿಯೂ ತನ್ನ ಪತಿಯಾಗಿರುವ ಅಬ್ರಹಾಮನಿಗೆ ವಿಧೇಯಳಾಗಿ ಇದ್ದಳು ಎಂದು ವಾಕ್ಯವು ದೃಢವಾಗಿ ಹೇಳುತ್ತದೆ. 1 ಕೊರಿಂಥ 11:9-10 ವಾಕ್ಯಗಳನ್ನು ಓದಿ ನೋಡಿರಿ. ಪುರುಷನು ಸ್ತ್ರೀ ನಿಮಿತ್ತವಾಗಿ ಉಂಟಾಗಲಿಲ್ಲ, ಸ್ತ್ರೀಯು ಪುರುಷನ ನಿಮಿತ್ತವಾಗಿ ನಿರ್ಮಾಣವಾದಳು. ತಮಿಳುನಾಡಿನಲ್ಲಿ ಈ ರೀತಿಯ ಹಳೆಯ ನಾಣ್ಣುಡಿ ಇದೆ, ಕಲ್ಲಾದರೂ ಪತಿಯೇ, ಹುಲ್ಲಾದರೂ ಪತಿಯೇ, ಜಾಣ ಮಗುವಾದರೂ ಗಂಡು ಮಗು ಎನ್ನುವರು. ಪ್ರೀತಿಯ ಸಹೋದರಿಯರೇ, ಗಂಡನಿಗಿಂತಲೂ ನೀವು ಶ್ರೀಮಂತ ಕುಟುಂಬದಿಂದ ಬಂದಿರಬಹುದು, ಅಧಿಕವಾದ ವಿದ್ಯಾಭ್ಯಾಸ ಮಾಡಿರಬಹುದು, ಅತ್ಯಧಿಕವಾದ ತಲಂತುಗಳನ್ನು ಹೊಂದಿರಬಹುದು. ಆದರೆ ಎಲ್ಲ ವಿಷಯಗಳಲ್ಲಿ ಸಾರಳಂತೆ ತಗ್ಗಿಸಿಕೊಂಡು ಎಲ್ಲ ವಿಷಯಗಳಲ್ಲಿಯೂ ಗಂಡನನ್ನು ಗೌರವಿಸಿ ಅವರಿಗೆ ವಿಧೇಯರಾಗಿ ನಡೆದುಕೊಳ್ಳುವಾಗ ನಿಶ್ಚಯವಾಗಿಯೂ ಕರ್ತನ ಆಶೀರ್ವಾದ ನಿಮ್ಮ ಕುಟುಂಬದಲ್ಲಿ ಇರುತ್ತದೆ. ಯಾವ ಮನೆಯಲ್ಲಿ ಗಂಡನನ್ನು ಗೌರವಿಸುವುದಿಲ್ಲವೋ ಆ ಮನೆಯಲ್ಲಿ ದೇವರ ಪ್ರಸನ್ನತೆ ಇರುವುದಿಲ್ಲ, ಸಮಾಧಾನವಿರುವುದಿಲ್ಲ. ಆ ಮನೆ ನರಕ ಸದೃಶವಾಗಿರುತ್ತದೆ. ಕೆಲವರು ಕೇಳಬಹುದು, ಅಯ್ಯ, ನೀವು ಹೇಳುವುದು ಸರಿ, ಆದರೆ ನನ್ನ ಗಂಡನಾದರೂ ದುರ್ಮಾರ್ಗಿಯಾಗಿರುವನಲ್ಲ, ಕುಡಿಕನಾಗಿರುವನಲ್ಲ, ನಾನು ಗೌರವಿಸುವಂತೆ ಅವನು ನಡೆದುಕೊಳ್ಳುವುದಿಲ್ಲವಲ್ಲ ಎಂದು ವಾದಿಸಬಹುದು. 1 ಪೇತ್ರ 3:1-2 ವಚನಗಳನ್ನು ಓದಿ ನೋಡಿರಿ ಎಂದು ಪ್ರೀತಿಯಿಂದ ನಿಮಗೆ ಆಲೋಚನೆಯನ್ನು ಕೊಡುತ್ತೇನೆ. ಅದೇ ರೀತಿಯಾಗಿ ಪ್ರಿಯರೇ, ನಿಮ್ಮ ಗಂಡಂದಿರಿಗೆ ಅಧೀನರಾಗಿರಿ. ಅವರಲ್ಲಿ ಕೆಲವರು ದೇವರ ವಾಕ್ಯಕ್ಕೆ ಅವಿಧೇಯರಾಗಿದ್ದರೂ ನೀವು ನಿರ್ಮಲರಾಗಿಯೂ ಭಯಭರಿತರಾಗಿಯೂ ನಡೆದುಕೊಳ್ಳುವುದನ್ನು ಅವರು ನೋಡಿ ಸನ್ಮಾರ್ಗಕ್ಕೆ ಬಂದರು. 1 ಪೇತ್ರ 3:1-2. 19ನೇ ಶತಮಾನದಲ್ಲಿ ದೇವ ಸೇವಕರಾದ ಸ್ಮಿತ್ ವಿಗಲ್ಸ್ವರ್ತ್ ಅವರು ಸೇವಕರಾದುದು ಹೇಗೆ? ಅವರ ಹೆಂಡತಿಯ ನಡತೆಯಿಂದಲೇ. ಕಬ್ಬಿಣದ ನಲ್ಲಿಗಳನ್ನು ರಿಪೇರಿ ಮಾಡುವ ಪ್ಲಂಬರ್ ಕೆಲಸವನ್ನು ಸ್ಮಿತ್ ವಿಗಲ್ಸ್ವರ್ತ್ ರವರು ಮಾಡುತ್ತಿದ್ದರು. ದೇವಭಕ್ತಿ ಇಲ್ಲದವರಾಗಿ ದುರ್ಮಾರ್ಗತನದಲ್ಲಿ ಜೀವಿಸುತ್ತಿದ್ದರು. ಅವರ ಹೆಂಡತಿಯಾದರೂ ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿದ್ದರು. ಒಂದು ದಿನ ಅವರ ಹೆಂಡತಿ ಆಲಯಕ್ಕೆ ಹೋಗುತ್ತಾರೆ ಎಂಬ ಕೋಪದಿಂದ ಮನೆಯಿಂದ ಹೊರಗೆ ತಳ್ಳಿ ಬಾಗಿಲನ್ನು ಹಾಕಿಕೊಳ್ಳುತ್ತಾರೆ. ಬಾಯಿಗೆ ಬಂದ ಹಾಗೆ ಬೈಯುತ್ತಾರೆ. ಆದರೆ ಆ ಸಹೋದರಿಯಾದರೋ ತಿರುಗಿ ಒಂದು ಮಾತನಾದರೂ ಆಡಲಿಲ್ಲ.
ರಾತ್ರಿಯೆಲ್ಲ ಮನೆ ಬಾಗಿಲಿನಲ್ಲಿಯೇ ನಾಯಿಯಂತೆ ಪರಿತಾಪಕರವಾಗಿ ಕುಳಿತಿರಬೇಕಾಗಿತ್ತು. ಸಹಿಸಲಾರದ ಚಳಿ ಬೇರೆ. ಬೆಳಿಗ್ಗೆ ಅವರು ಬಾಗಿಲು ತೆರೆಯುತ್ತಾರೆ. ತಕ್ಷಣವೇ ಅವರ ಪತ್ನಿ ಮನೆಯೊಳಗೆ ಹೋಗಿ ಶೀಘ್ರವಾಗಿ ಗಂಡನಿಗೆ ಕಾಫಿ ತಿಂಡಿಯನ್ನು ಸಿದ್ಧಪಡಿಸುತ್ತಾರೆ ಮತ್ತು ಸಂತೋಷದಿಂದ ಅವರು ತಮ್ಮ ಪತಿಯನ್ನು ಕರೆದು, ಬನ್ನಿ, ತಿಂಡಿಯನ್ನು ತಿನ್ನಿರಿ ಎಂದರು. ತನ್ನ ಪತ್ನಿಯು ಗುಣುಗುಟ್ಟಲಿಲ್ಲ, ತಿರುಗಿ ಬೈಯಲಿಲ್ಲ, ಮುಖ ತಿರುಗಿಸಲಿಲ್ಲ ಎನ್ನುವುದನ್ನು ನೋಡಿದ ಅವರ ಹೃದಯ ಒಡೆಯಿತು. ತನ್ನ ತಪ್ಪಿನಿಂದ ಪಶ್ಚಾತ್ತಾಪಪಟ್ಟು ಕ್ಷಮಾಪಣೆಯನ್ನು ಕೇಳಿದು ಮಾತ್ರವಲ್ಲ, ತನ್ನನ್ನು ಕ್ರಿಸ್ತನಿಗೆ ಅರ್ಪಿಸಿಕೊಂಡರು. ಅವರ ಸನ್ನಡತೆಯಿಂದ ಸಾಧಾರಣರಾದ ಒಬ್ಬ ಮನುಷ್ಯನನ್ನು ಶಕ್ತಿಯುತವಾದ ದೇವರ ಸೇವಕರನ್ನಾಗಿ ಮಾರ್ಪಡಿಸಿತು. ಸತ್ಯವೇದವು ಈ ರೀತಿ ಹೇಳುತ್ತದೆ, ಕ್ರಿಸ್ತ ನಂಬಿಕೆ ಇಲ್ಲದ ಗಂಡನು ತನ್ನ ಹೆಂಡತಿಯಲ್ಲಿ ದೇವಜನಕ್ಕೆ ಸಂಬಂಧಪಟ್ಟವನಾದನು. 1 ಕೊರಿಂಥ 7:14. ಎಷ್ಟೇ ಮೊಂಡನಾದರೂ, ಎಷ್ಟೇ ದುರ್ಮಾರ್ಗಿಯಾದರೂ ಅವನನ್ನು ಮಾರ್ಪಡಿಸಲು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಶಕ್ತನಾಗಿದ್ದಾನೆ. ಆತನೇ ಯಾವ ಮನುಷ್ಯನನ್ನಾದರೂ ಪ್ರಕಾಶಿಸುವಂತೆ ಮಾಡುವ ನಿಜವಾದ ಬೆಳಕಾಗಿರುತ್ತಾನೆ. ಯಾವ ಮನುಷ್ಯನನ್ನಾದರೂ ಆತನು ತಳ್ಳುವುದಿಲ್ಲ. ಯಾವ ಮನುಷ್ಯನನ್ನಾದರೂ ಕ್ರಿಸ್ತ ಯೇಸುವಿನಲ್ಲಿ ಆದರಣೆ ಹೊಂದುವಂತೆ ಸ್ಥಿರವಾಗಿ ನಿಲ್ಲಿಸಲು ಆತನು ಶಕ್ತನಾಗಿರುತ್ತಾನೆ. ನೀವು ಕ್ರಿಸ್ತನ ಮೇಲೆ ನಂಬಿಕೆಯನ್ನು ಇಟ್ಟು ಗಂಡನನ್ನು ಒಬ್ಬ ಪರಿಶುದ್ಧನನ್ನಾಗಿ ಕಂಡು ಸೋತು ಹೋಗದೆ ಪ್ರಾರ್ಥಿಸುವುದರಿಂದ ನಿಶ್ಚಯವಾಗಿಯೂ ನಿಮ್ಮ ಪತಿಯನ್ನು ಆತನು ಸಂಧಿಸುವನು. ನನಗೆ ಒಬ್ಬ ಸೇವಕರು ಗೊತ್ತು, ಮುಸ್ಲಿಂ ಕುಟುಂಬದಲ್ಲಿ ಹುಟ್ಟಿದವರು. ಅವರ ಪತ್ನಿ ಮೊದಲು ಯೇಸುವನ್ನು ಅಂಗೀಕರಿಸಿದ್ದರು. ಆದುದರಿಂದ ಮಧ್ಯರಾತ್ರಿಯಲ್ಲಿ ಎದ್ದು ಪತಿಯ ಬಳಿಯಲ್ಲಿ ಮೊಣಕಾಲೂರಿ, ದೇವರೇ, ನನ್ನ ಪತಿಯನ್ನು ಸಂಧಿಸು, ನನ್ನ ಪತಿಯನ್ನು ರಕ್ಷಿಸು ಎಂದು ಪ್ರಾರ್ಥಿಸುತ್ತಲೇ ಇದ್ದಳು. ಒಂದು ದಿನ ನಿದ್ರೆ ಮಾಡುತ್ತಿದ್ದ ಗಂಡನು ಎಚ್ಚರವಾಗಿ ಅದನ್ನು ಕೇಳಿಸಿಕೊಂಡನು. ಏಕೆ ನನ್ನ ಹೆಂಡತಿ ಈ ರೀತಿ ಕಣ್ಣೀರಿನಿಂದ ಪ್ರಾರ್ಥಿಸುತ್ತಾಳೆ ಎಂದು ಅವರಿಗೆ ತಿಳಿಯಲಿಲ್ಲ. ಆದರೆ ಅವರ ಪತ್ನಿಯ ಪ್ರಾರ್ಥನೆ ಕೇಳಿಸಿತು. ಕರ್ತನು ಅವರನ್ನು ರಕ್ಷಿಸುವುದು ಮಾತ್ರವಲ್ಲ, ಶಕ್ತಿಯುತರಾದ ಸೇವಕರನ್ನಾಗಿ ಮಾರ್ಪಡಿಸಿದನು. ಸತ್ಯವೇದವು ಹೇಳುವುದು, ಯೆಹೋವನಲ್ಲಿ ಭಯಭಕ್ತಿಯುಳ್ಳವನಾಗಿ ಆತನ ಮಾರ್ಗಗಳಲ್ಲಿ ನಡೆಯುವವನು ಧನ್ಯನು. ಕೀರ್ತನೆ 128:1. ಎಲ್ಲರೂ ಭಾಗ್ಯಶಾಲಿಗಳಲ್ಲ. ಯಾರು ನಿಜವಾದ ಭಾಗ್ಯಶಾಲಿಗಳು? ಯಾರನ್ನು ಭಾಗ್ಯಶಾಲಿಗಳು ಎಂದು ವಾಕ್ಯ ಹೇಳುತ್ತದೋ ಅವರೇ ಭಾಗ್ಯವಂತರು. ಕರ್ತನಿಗೆ ಭಯಪಟ್ಟು ಆತನ ಮಾರ್ಗದಲ್ಲಿ ನಡೆಯುತ್ತಾನೋ ಅವನೇ ಭಾಗ್ಯವಂತನು. ಅಬ್ರಹಾಮನ ಜೀವಿತದಲ್ಲಿ ಅಬ್ರಹಾಮನು ದೇವರನ್ನು ತ್ರಯೇಕ ದೇವರನ್ನಾಗಿ ಕಂಡನು. ಅಬ್ರಹಾಮನು ತನ್ನನ್ನು ದೇವರೊಂದಿಗೆ ಐಕ್ಯಗೊಳಿಸುತ್ತಿದ್ದನು. ಕರ್ತನ ಚಿತ್ತದಂತೆ ಯಾವಾಗಲೂ ನಡೆದುಕೊಳ್ಳುತ್ತಿದ್ದನು.
ತನ್ನ ಮನೆಯನ್ನು ತಂದೆಯನ್ನು ಬಿಟ್ಟು ಕರ್ತನು ತೋರಿಸುವ ದೇಶಕ್ಕೆ ಹೋದನು. ದೇವರ ಸ್ನೇಹಿತನೆಂಬ ಹೆಸರು ಅವನಿಗಾಯಿತು ಎಂದು ಯಾಕೋಬ 2:23 ಹೇಳುತ್ತದೆ. ಆದುದರಿಂದಲೇ ದೇವರು ತನ್ನನ್ನು ಅಬ್ರಹಾಮನ ದೇವರೆಂದು ಕರೆದುಕೊಳ್ಳಲು ಕರ್ತನು ನಾಚಿಕೆ ಪಡಲಿಲ್ಲ. ವಿಮೋಚನಕಾಂಡ 3:16. ಪ್ರೀತಿಯ ದೇವರ ಮಕ್ಕಳೇ, ನೀವು ಕರ್ತನಿಗೆ ಭಯಪಟ್ಟು ನಡೆದುಕೊಳ್ಳುವುದಾದರೆ ಕರ್ತನು ನಿಮ್ಮ ದೇವರಾಗಿರುತ್ತಾನೆ. ಕರ್ತನ ಐಕ್ಯತೆಯಲ್ಲಿ ನೀವು ಜೀವಿತವನ್ನು ಕಟ್ಟಿಕೊಳ್ಳಿರಿ. ಆತನೇ ನಿಮ್ಮ ಕುಟುಂಬದ ಮುಖ್ಯ ವ್ಯಕ್ತಿಯಾಗಿ ಇರಲಿ. ಆತನೇ ನಿಮ್ಮ ಕುಟುಂಬವನ್ನು ಸಮನಾದ ದಾರಿಯಲ್ಲಿ ನಡೆಸಲಿ. ಪ್ರೀತಿಯ ದೇವ ಮಕ್ಕಳೇ, ನಿಮ್ಮ ಕುಟುಂಬವನ್ನು ಕರ್ತನು ಆಶೀರ್ವದಿಸಿ ಮಕ್ಕಳ ಭಾಗ್ಯವನ್ನು ಕೊಡುವಾಗ ಕರ್ತನ ಮಾರ್ಗದಲ್ಲಿ ನಡೆಸಿರಿ. ನೋಹನು ತನ್ನ ಇಡೀ ಕುಟುಂಬಕ್ಕಾಗಿ ನಾವೆಯನ್ನು ಕಟ್ಟಿದಂತೆ ನಿಮ್ಮ ಕುಟುಂಬವನ್ನು ರಕ್ಷಣೆ ಎಂಬ ನಾವೆಯಲ್ಲಿ ಸೇರಿಸಿಕೊಳ್ಳಿರಿ. ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆ ಹೊಂದುವಿ, ನಿನ್ನ ಮನೆಯವರೂ ರಕ್ಷಣೆ ಹೊಂದುವರು. ಅಪೊಸ್ತಲರ ಕೃತ್ಯ 16:31. ನಿಮ್ಮ ಮಕ್ಕಳಿಗೆ ಊಟ ಕೊಡಬಹುದು, ವಾಸಿಸಲು ಸ್ಥಳ ಕೊಡಬಹುದು, ವಿದ್ಯಾಭ್ಯಾಸ ಕೊಡಬಹುದು, ಆದರೆ ಎಲ್ಲಕ್ಕಿಂತಲೂ ಹೆಚ್ಚಾಗಿ ದೇವಭಕ್ತಿಯನ್ನು ಕೊಡಿರಿ, ಕ್ರಿಸ್ತನನ್ನು ಕೊಡಿರಿ, ಕರ್ತನ ರಕ್ಷಣೆಯನ್ನು ಕೊಡಿರಿ, ದೇವರ ವಾಕ್ಯದ ವಾಗ್ದಾನಗಳನ್ನು ಕೊಡಿರಿ. ಆಗ ನಿಮ್ಮ ಮನೆಯು ಬಂಡೆಯ ಮೇಲೆ ಕಟ್ಟಲ್ಪಟ್ಟ ಮನೆಯಾಗಿ ಎಂದೆಂದಿಗೂ ಕ್ರಿಸ್ತನಲ್ಲಿ ನೆಲೆಯಾಗಿರುತ್ತದೆ. ನಾನು ನನ್ನ ಮನೆಯವರೆಲ್ಲರೂ ಕರ್ತನನ್ನೇ ಸೇವಿಸುವೆವು ಎಂದು ಸಂತೋಷದಿಂದ ಸಾಕ್ಷಿ ಹೇಳುವಿರಿ.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ.
ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸುಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.